ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ಸ್ವಲ್ಪ ಅಮ್ಮ ತಿಳಿ ಸಾಂಬಾರು ಮಾಡಿದರು. ಅದಕ್ಕೆ ಯಶಿಗೆ ಹಪ್ಪಳ ಬೇಕಂತೆ. ಚಳಿಗಾಲಕ್ಕೆ ನೋಡಿ ಹಪ್ಪಳ ಪಾಪಡ ಅದೆಲ್ಲ ತುಂಬ ಚೆನ್ನಾಗಿ ಕೇಳ್ತಾಳೆ. ಅಮ್ಮ ನನಗೆ ಅದು ಬೇಕು ಇದು ಬೇಕು ಮಿಕ್ಚರ್ ಬೇಕು ಅಂತ. ಅದಕ್ಕೆ ಔಟ್ಸೈಡ್ ಏನು ಮಿಕ್ಚರ್ ತರಿಸೋದು ಅಂತ ನನ್ನ ತಮ್ಮನ ಕೈಯಲ್ಲೇ ಒಂದು 15 ರುಪೀಸ್ ಕೊಟ್ಟು ಹಪ್ಪಳ ತರಿಸಿದ್ದೆ. ಡಿಮಾರ್ಟಲ್ಲಿ ಚಿಕ್ಕ ಚಿಕ್ಕ ಅಕ್ಕಿ ಹಪ್ಪಳ ಮತ್ತು ಪಾಲಕ್ ಹಪ್ಪಳ, ಚಿಲ್ಲಿ ಹಪ್ಪಳ ಅದೆಲ್ಲ ವೆರೈಟಿ ವೆರೈಟಿಗೆ ಚಿಕ್ಕ ಚಿಕ್ಕದಾಗಿ ಬರುತ್ತೆ. ಅದು ಖಾಲಿ ಆಗಿಬಿಟ್ಟಿತ್ತು. ನೆಕ್ಸ್ಟ್ ಟೈಮು 4 ಪ್ಯಾಕೆಟ್ ತೊಗೊಂಬ ಅಂತ ಹೇಳಿದ್ದೀನಿ. ನಮ್ಮ ಮನೇಲಿ ಮಕ್ಕಳಿರೋದ್ರಿಂದ ಸ್ವಲ್ಪ ಜಾಸ್ತಿ ಯೂಸ್ ಮಾಡ್ತೀವಿ. ಮತ್ತು ಅಮ್ಮ ಬಸ್ ಸಾಂಬಾರು ಅದೆಲ್ಲ ಮಾಡ್ತಾ ಇರ್ತಾರಲ್ವ, ಅದರಿಂದಾಗಿ ಎಲ್ಲ ಖಾಲಿಯಾಗಿದೆ ಫ್ರೆಂಡ್ಸ್. ಯಶು ಆಟ ಹಿಡಿತಿದ್ಲು ಅಂತ ದುಡ್ಡು ಕೊಟ್ಟು ತರಿಸಿದ್ದೀನಿ ಹಪ್ಳನ. ಅದರಿಂದ ಅಷ್ಟೊಂದು ಇಷ್ಟ ಆಗೋದಿಲ್ಲ ನನಗೆ. ಅಕ್ಕಿ ಹಪ್ಪಳ ಅಂದರೆ ತುಂಬ ಅಂದರೆ ತುಂಬ ಇಷ್ಟ. ಇಲ್ಲಿ ಬ್ಯಾಂಗ್ಳೂರಲ್ಲಿ ಎಲ್ಲಿ ಮಾಡೋದಕ್ಕೆ ಹೋಗೋದು ಅಲ್ವಾ ಫ್ರೆಂಡ್ಸ್. ಈಗ ಬೇರೆ ಮಳೆಗಾಲ ಮಾಡ್ಕೊಳ್ಳೋದಾದರೆ ಬೇಸಿಗೆಗಾಲದಲ್ಲಿ ಮಾಡ್ಕೋಬೇಕಿತ್ತು. ಆ ಟೈಮಲ್ಲಿ ನಾನು ಪ್ರೆಗ್ನೆನ್ಸಿ ಇದ್ದಿದ್ದು. ಅಮ್ಮಂಗೆ ಹೇಳ್ದೆ ಮಾಡೋಣ ಅಂತ, ಬೇಡ ಕಣಮ್ಮ ಅದೆಲ್ಲ ರಿಸ್ಕ್ ಮಾಡ್ಕೊಳ್ಳೋದು ಬೇಡ ಅಂತ ಹೇಳಿದ್ರು. ಈ ಸರಿ ಮಾಡಿಲ್ಲ ಫ್ರೆಂಡ್ಸ್. ಹೋದ ಸರಿ ಅಕ್ಕಿ ಹಪ್ಪಳ ಮಾಡ್ಕೊಂಡಿದ್ವಿ, ಚೆನ್ನಾಗಿತ್ತು ಮಾತ್ರ. ಈ ಸರಿ ಏನು ಮಾಡ್ಕೊಂಡಿಲ್ಲ. ಇವಾಗ ಹಾಗೆ ಫ್ರೈ ಮಾಡ್ಕೊಳ್ತಾ ಇದ್ದೀನಿ ರಸಮ್ ಜೊತೆಗೆ. ನಂದು ಇನ್ನೂ ಊಟ ಆಗಿಲ್ಲ. ಯಶುಗೆ ಫಸ್ಟು ಊಟ ಮಾಡಿಸ್ಬೇಕು. ಅವಳಿಗೆ ಇತ್ತೀಚೆಗೆ ಸ್ವಲ್ಪ ಹುಷಾರಿಲ್ಲ ಅಲ್ವಾ, ಆವಾಗಲಿಂದಲೂ ಊಟ ತಿನ್ನೋದನ್ನೇ ಬಿಡ್ತಾ ಇದ್ದಾಳೆ. ಸ್ವಲ್ಪ ಸ್ವಲ್ಪನೇ ತಿಂತಾ ಇದ್ದಾಳೆ. ಅದಕ್ಕೆ ಸ್ವಲ್ಪ ನಾನೇ ತಿನ್ನಿಸಿದ್ರೆ ಚೆನ್ನಾಗಿ ತಿಂತಾಳಲ್ಲ ಅಂತ ಹೇಳಿ ಸ್ವಲ್ಪ ಹಪ್ಪಳ ಜೊತೆಗೆ ನೆಂಚ್ಕೊಂಡು ತಿನ್ಸೋಣ ಅಂತ ನಾನು ಹಪ್ಪಳ ಫ್ರೈ ಮಾಡ್ತಾಯಿದ್ದೀನಿ. ಎಲ್ರಿಗೂ ಸಹಿತ ಒಂದು 15 ರೂಪಾಯಿಗೆ ಒಂದು 12 ಏನೋ ಪಾಪಡ್ ಕೊಟ್ಟಿದ್ದರು ಅಷ್ಟೇ ಫ್ರೆಂಡ್ಸ್, ಜಾಸ್ತಿ ಏನು ಕೊಟ್ಟಿರಲಿಲ್ಲ. ನೋಡಿ ಆಲ್ರೆಡಿ ಯಶು ಲೈನಿಗೆ ನಿಂತ್ಕೊಂಡು ಒಂದೊಂದಾಗಿ ಒಂದೊಂದಾಗಿ ಇಸ್ಕೊಂಡು ತಿಂತಾ ಇದ್ದಾಳೆ. ಬೇಡ ಅಮ್ಮ ಕೆಮ್ಮಿದೆ ಅಂದರೂ ಕೇಳ್ತಾ ಇಲ್ಲ. ಅವಳಿಗೂ ಸಹಿತ ಕೆಮ್ಮಿಂದು ಡ್ರಾಪ್ ಹಾಕಬೇಕು ಫ್ರೆಂಡ್ಸ್. ಯಾಕೆ ಅಂತಂದರೆ ಕೆಮ್ಮಿಂದು ಸಿರಪ್ ಹಾಕಬೇಕು. ಅವಳಿಗೂ ಹಾಸ್ಪಿಟಲ್ಗೆ ತೋರಿಸಿ ಕಫ ಎಲ್ಲ ಆಗ್ತಾಯಿದೆ ಅಲ್ವಾ. ಇತ್ತೀಚೆಗಂತೂ ಮಕ್ಕಳಿಗೆ ತುಂಬ ಡೆಂಗಿ ಜ್ವರ ಬಂದಿದೆ ಅಂತಲೇ ಹೇಳ್ಬೋದು. ಒಂದು ಸ್ವಲ್ಪ ಮಕ್ಕಳನ್ನೆಲ್ಲ ಹುಷಾರಾಗಿ ನೋಡ್ಕೋಬೇಕಾಗುತ್ತೆ. ನನ್ನ ಸಣ್ಣ ಪಾಪನಂತೂ ತುಂಬಾ ಕೇರ್ ಮಾಡ್ತಾಯಿದ್ದೀನಿ, ಎಲ್ಲಿ ಕೆಮ್ಮು ಬರುತ್ತೆ ಎಲ್ಲಿ ನೆಗಡಿ ಬರುತ್ತೆ ಅಂತ. ಅವಳು ಇದೊಂದು ಕೆಲಸ ಮಾಡ್ತಾಳೆ ಫ್ರೆಂಡ್ಸ್, ಟೋಪಿನೇ ಹಾಕಿಸ್ಕೊಳ್ಳೋದಿಲ್ಲ. ಸಾಕ್ಸು ಸಹಿತ ಒಂದೊಂದು ಸರಿ ಹಾಕಿಸ್ಕೊತಾಳೆ, ಹಾಕಿಸ್ಕೊಂಡ್ರು ಸಹಿತ ಬಿಚ್ಚಿಟ್ಬಿಡ್ತಾಳೆ. ತುಂಬ 1.5 ತಿಂಗಳು ಪಾಪು ಆದರೂ ಸಹಿತ ಸಖತ್ತು ಚಾಲಾಕಿದ್ದಾಳೆ ಅಂತಲೇ ಹೇಳ್ಬೋದು. ಟೋಪಿ ಹಾಕಿದ ತಕ್ಷಣವೇ ಜೋರಾಗಿ ಅಳೋಕೆ ಸ್ಟಾರ್ಟ್ ಮಾಡಿಬಿಡ್ತಾಳೆ. ಅದೇನೋ ರೂಢಿ ಮಾಡ್ದಿದ್ದಕ್ಕೆ ಹಂಗೆ ಕಲ್ತಿದ್ದಾಳೆ ಏನೋ ಗೊತ್ತಿಲ್ಲ. ಆದರೆ ಸ್ವಲ್ಪ ಅವಳು ಸ್ವೆಟ್ ಆಗಿಬಿಡ್ತಾಳೆ. ಚಳಿಗಾಲದಲ್ಲೂ ಸಹಿತ ಸ್ವಲ್ಪ ಸ್ವೆಟ್ ಆಗ್ತಾಳೆ. ಅದಕ್ಕೆ ನಾವು ಟೋಪಿನ ಹಾಕೋದಿಲ್ಲ, ತುಂಬ ಇರಿಟೇಷನ್ ಆಗುತ್ತೆ ಅಂತ ಹಾಕೋದಿಲ್ಲ. ಅವಳಿಗೆ ಕರೆಕ್ಟಾಗಿ ಕಂಫರ್ಟಬಲಾಗಿ ಇರ್ತಾಳೆ. ಓಕೆ ನೋಡಿ, ಇವಾಗ ಯಶಿಗೆ ಊಟ ತಿನ್ಸಿರೋ ಒಂದು ದೊಡ್ಡ ಕೆಲಸ ಆಗಿಬಿಟ್ಟಿದೆ ಇವಾಗ. ಅವ್ರ ಪಪ್ಪ ಬೇರೆ ಇಲ್ವಲ್ಲ, ಅದಕ್ಕೆ ಸ್ವಲ್ಪ ನಾನೇ ತಿನ್ನಿಸ್ಬೇಕಾಯಿತು. ಹಾಗೆ ತಿನ್ನಿಸ್ತಾ ಇದ್ದೀನಿ. ನನ್ನ ಕೈಯಲ್ಲಾದ್ರೆ ಸ್ವಲ್ಪ ಚೆನ್ನಾಗಿ ತಿಂತಾಳೆ, ಅವ್ರ ಪಪ್ಪ ಕೈಯಲ್ಲೇ ಸ್ವಲ್ಪ ಚೆನ್ನಾಗೂ ತಿಂತಾಳೆ, ಸ್ವಲ್ಪ ರೋದನೆ ಕೊಡ್ತಾಳೆ ಅಂತಲೇ ಹೇಳ್ಬೋದು. ಮಕ್ಳು ಹಾಗೆ ಅಲ್ವಾ, ಇಬ್ಬರು ಮಕ್ಕಳನ್ನ ಸ್ವಲ್ಪ ಮೇಂಟೈನ್ ಮಾಡೋದು ಸ್ವಲ್ಪ ಕಷ್ಟ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ನಾನು ಸ್ವಲ್ಪ ಬಿಸಿ ಬಿಸಿ ರೈಸನ್ನು ತಿನ್ಕೊಬಿಡೋಣ ಅಂತ. ಎಷ್ಟು ಚಳಿ ಗೊತ್ತಾ ಯಪ್ಪ, ಒಳಗಡೆ ಸ್ವಲ್ಪ ಕೋಲ್ಡ್ ಕೋಲ್ಡ್ ಆಗ್ತಾಯಿದೆ. ಹೊರಗಡೆ ಹೋಗ್ಬಿಟ್ರೆ ಅಷ್ಟೇ. ನಾನಂತೂ ಹೊರಗಡೆ ಕಾಲೇ ಇಕ್ಕಿಲ್ಲ. ಅಮ್ಮನಂತೂ ನೋಡ್ತಾ ಇರ್ತಾರೆ, ಎಲ್ಲಿ ನೀನು ಹೊರಗಡೆಗೆ ಹೋಗ್ತೀಯ ಅಂತ ನೋಡ್ತಾ ಇರ್ತಾರೆ. ನನಗೆ ಒಳಗಿದ್ದು ಅಷ್ಟೊಂದು ಇಷ್ಟ ಆಗೋದಿಲ್ಲ ಫ್ರೆಂಡ್ಸ್. ಒಳಗಿದ್ದು ಇದು ತುಂಬ ಬೇಜಾರಾದಾಗ ಆ ಕಡೆ ಸ್ವಲ್ಪ ಬಾಲ್ಕನಿ ಥರ ಇದೆ ನಮ್ಮ ಮನೆ ಹತ್ರ, ರೋಡಲ್ಲಿ ಹೋಗೋದು ಹೋಗೋ ಬರೋರು ಅದೆಲ್ಲ ಚೆನ್ನಾಗಿ ಕಾಣುತ್ತೆ. ಸ್ವಲ್ಪ ಬಿಸಿಲು ಸಹಿತ ಬರುತ್ತೆ. ಈ ಟೈಮಲ್ಲಿ ಬಿಸಿಲು ಬರ್ತಾ ಇಲ್ಲ. ಅಮ್ಮ ಅದಕ್ಕೆ ನನ್ನೇ ನೋಡ್ತಾ ಇರ್ತೀನಿ, ನೀನು ಹೋಗ್ಬಾರ್ದು, ಹೋಗಲೇಬಾರ್ದು ಯಾವುದೇ ಕಾರಣಕ್ಕೂ ಸಹಿತ ಅಂತ. ನಾನು ಸಹಿತ ಹೋಗಿಲ್ಲ. ಪಾಪನೂ ಸಹಿತ ಇವಾಗ ಮಲ್ಕೊಂಡಿದ್ದಾಳೆ. ಪಾಪ ಎಬ್ರಿಸೋದಕ್ಕೆ ಹೋಗಿದ್ದಾಳೆ ನೋಡಿ. ಅಮ್ಮ ಪಾಪಗೆ ಊಟ ತಿನ್ನಿಸ್ತೀಯಾ ಅಂತ ಎಬ್ರಿಸೋದಕ್ಕೆ ಹೋಗಿದ್ದಾಳೆ. ನಾನಿವಾಗ ಹೋಗಿ ಕರ್ಕೊಂಬರೋದಕ್ಕೆ ಹೋಗ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ಮತ್ತಿನ್ನೇನು ಗೊತ್ತಾ, ನನ್ನ ಲೈಫಲ್ಲಿ ಏನಾಯಿತು ಅಂತ ಸ್ವಲ್ಪ ಘಟನೆಯೂ ಸಹಿತ ನಿಮ್ಮ ಜೊತೆ ಹಂಚ್ಕೊಳ್ಳೋಣ ಅಂತ ಇದ್ದೀನಿ ಫ್ರೆಂಡ್ಸ್. ಯಾಕೆಂತಂದರೆ ಕೆಲವೊಬ್ಬರು ಕೇಳ್ತಾ ಇದ್ರಿ, ಮತ್ತು ನೀವು ಕೇಳ್ತಾ ಇದ್ರಿ ಅಂತ ನಾನು ಹೇಳ್ತಾ ಇಲ್ಲ. ಮತ್ತು ನನಗೂ ಸಹಿತ ಇದು ಹೇಳ್ಕೊಳ್ಳೋದಕ್ಕೆ ಸ್ವಲ್ಪ ಇಷ್ಟ ಆಯಿತು. ಜಾಸ್ತಿ ಏನು ಹೇಳ್ಕೊಳ್ಳೋದಿಲ್ಲ, ಸ್ವಲ್ಪ ನನ್ನ ಲೈಫಲ್ಲಿ ಏನಾಯಿತು ಅಂತ ಸ್ವಲ್ಪ ನಾನು ಹೇಳ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ನನಗೂ ಸಹಿತ ಹೇಳ್ಕೋಬೇಕು ಅಂತ ಅನ್ನಿಸ್ತು, ಅದಕ್ಕೋಸ್ಕರನೇ. ಏನಪ್ಪ ಅಂತ ಅಂದರೆ, ನಾನು 8ನೇ ಕ್ಲಾಸಲ್ಲಿದ್ದಾಗ ಹೋಟೆಲ್ ಇತ್ತು ಫ್ರೆಂಡ್ಸ್. ನಮ್ಮದೇ ಆದಂಥ ಹೋಟೆಲ್ ಇತ್ತು ಬೊಮ್ಮಸಂದ್ರದ ಹತ್ರ. ನಿಮಗೆ MTR factory ಗೊತ್ತಿರ್ಬೋದು. MTR factory ಇವಾಗ ಮೇಯ್ನ್ ಗೇಟ್ ಮಾಡಿದ್ದಾರಲ್ವ, ಮೇಯ್ನ್ ಗೇಟ್ ಮಾಡಿದ ಹತ್ರನೇ ನಾವು ಹೋಟೆಲ್ ಇಕ್ಕಿದ್ದು. ಮುಂಚೆ ಆ ಲೈಫೇ ಬೇರೆ ಥರ ಇತ್ತು ಬಿಡಿ ಫ್ರೆಂಡ್ಸ್, ಚೆನ್ನಾಗಿತ್ತು. ಮತ್ತು ಆಗಲೂ ಸಹಿತ ಸ್ವಲ್ಪ ಬಡತನ ಜಾಸ್ತಿ ಇತ್ತು ಅಂತಲೇ ಹೇಳ್ಬೋದು. ಆ ಟೈಮಲ್ಲಿ ನಾವು ಹೋಟೆಲ್ ಇಕ್ಕಿದ್ವಿ. ನಾವು ಅಪ್ಪಾಜಿನೂ ಸಹಿತ ಇದ್ದರು, ನಾವು ಅಪ್ಪಾಜಿ ನಮ್ಮಮ್ಮ ಎಲ್ಲರೂ ಸೇರಿ ಹೋಟೆಲ್ ಇಕ್ಕಿದ್ವಿ. ಅದೇ ಇಡ್ಲಿ, ಚಿತ್ರಾನ್ನ, ದೋಸೆ, ಮತ್ತು ಮಧ್ಯಾಹ್ನಕ್ಕೆ ಅನ್ನ ರಸಮ್ ಅದೆಲ್ಲ ಮಾಡ್ತಾಯಿದ್ವಿ. ಆ ಟೈಮಲ್ಲಿ ನಾನು ನಮ್ಮ ಅಪ್ಪಾಜಿ ಜೊತೆ ಏನು ಮಾಡ್ತಿದ್ದೆ ಅಂತ ಹೇಳೋದಾದರೆ, ಮನೇಲಿ ನೈಟೇ ಇಡ್ಲಿ ಮಾಡಬೇಕು ಅಂದರೆ ನೈಟೇ ಅಕ್ಕಿ ಎಲ್ಲ ನೆನೆಸಿಡೋರು. ಅಕ್ಕಿನೂ ಸಹಿತ ಅಷ್ಟೊಂದು ನೆನೆಸಿಡೋರಲ್ವ, ಒಬ್ಬಳೇ ಸೈಕಲ್ ತುಳ್ಕೊಂಡೋಗಿ ನಾನು ಅಕ್ಕಿ ಎಲ್ಲ ಹಿಟ್ಟೆಲ್ಲ ಹಾಕಿಸ್ಕೊಂಬಂದು ಕೊಡ್ತಾಯಿದ್ದೆ. ಅಮ್ಮ ಕೈಲಿ ಆಗ್ತಾಯಿಲ್ಲ, ಮತ್ತು ಅಪ್ಪಾಜಿ ಕೈಲೂ ಸಹಿತ ಆಗ್ತಾಯಿರಲಿಲ್ಲ ಅಷ್ಟೊಂದು. ಅದಕ್ಕೆ ನಾನೇ ಹೋಗ್ಬಿಟ್ಟು 8ನೇ ಕ್ಲಾಸಲ್ಲೇ, ಆವಾಗ ಗೌರ್ಮೆಂಟ್ ಸ್ಕೂಲಿಂದ ಸೈಕಲ್ ಕೊಡೋರು ನೋಡಿ, ಆ ಸೈಕಲಲ್ಲಿ ಇಡ್ಲಿ ಅಕ್ಕಿನ ರುಬ್ಬಿಸ್ಕೊಂಬರೋದಕ್ಕೆ ಹೋಗ್ತಾಯಿದ್ದೆ. ಇಡ್ಲಿ ಅಕ್ಕಿ ಏನರಲ್ಲಿ ರುಬ್ಬಿಸ್ಕೊಂಬರ್ತಾಯಿದ್ದೆ ಅಂತ ಅಂದರೆ, ಗ್ರೈಂಡ್ರಲ್ಲಿ ಒಬ್ಬರು ಮನೇಲಿ ಆಂಟಿ ಮನೇಲಿ ರುಬ್ಬಿಸ್ಕೊಂಬರ್ತಾಯಿದ್ದೆ. ಅದು ಗ್ರೈಂಡ್ರಲ್ಲಿ ಆಗೋದು ಒಂದು ಅರ್ಧ ಗಂಟೆ ಆಗ್ತಾಯಿತ್ತು ಅಲ್ವಾ. ಆ ಟೈಮಲ್ಲಿ ಅವರು ಧಾರಾವಾಹಿ ಏನಾದ್ರು ಫಿಲಮ್ ಹಾಕೋರು, ಚೆನ್ನಾಗಿ ನೋಡ್ಕೊಳ್ಳೋ ಅಷ್ಟೊತ್ತಿಗೆ, TV ನೋಡೋ ಅಷ್ಟೊತ್ತಿಗೆ ಅಕ್ಕಿನೂ ಸಹಿತ ರುಬ್ಬಿಸ್ಕೊಂಡು ಬರ್ತಾಯಿದ್ದೆ. ಅಷ್ಟು ದೂರ ಹೋಗಿ ಅಕ್ಕಿನೂ ಸಹಿತ ಸೈಕಲಲ್ಲಿ ರುಬ್ಬಿಸ್ತಾ ಇದ್ದೆ ಫ್ರೆಂಡ್ಸ್. ಇವಾಗ ನೋಡಿ ಸ್ವಲ್ಪ ಬಾದಾಮಿನ ನೆನೆಸ್ತಾ ಇದ್ದೀನಿ. ಪಾಪುಗೆ ನಾಳೆಯಿಂದ ಸ್ಟಾರ್ಟ್ ಮಾಡ್ಕೊಳ್ತೀನಿ. ಇದನ್ನು ತೆಗೆದು ತಿನ್ನಿಸೋದ್ರಿಂದ ಮಗು ವೆಯ್ಟ್ ಗೇನ್ ತುಂಬ ಬೇಗನೆ ಆಗುತ್ತೆ. ಮಗು ಸಹಿತ ಎಷ್ಟೇ ಸಣ್ಣಗಿದ್ರೂ ಸಹಿತ ದುಂಡು ದುಂಡಿಗೆ ಹೆಲ್ತಿಯಾಗಿ ಚೆನ್ನಾಗಿ ಕಾಣುತ್ತೆ ಅಂತ ಖಂಡಿತವಾಗಿಯೂ ಟ್ರೈ ಮಾಡಿ. ಯಾರಾದ್ರು ಚಿಕ್ಕ ಮಕ್ಕಳಿದ್ರೆ ನಾಳೆನ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ, ಇಲ್ಲಾಂದರೆ ನಾಡಿದ್ದು ವೀಡಿಯೋದಲ್ಲಿ ನಾನು ಶೇರ್ ಮಾಡ್ತಾ ಹೋಗ್ತೀನಿ. ನನಗೂ ಸಹಿತ ಬೇಕಾಗುತ್ತೆ ಅಂತ ಹಾಗೆ ನೆನಾಕ್ತಾ ಇದ್ದೀನಿ. ಇಷ್ಟೊಂದು ಬೇಕಾಗೋದಿಲ್ಲ, ಮಗುಗೆ ಒಂದು ಅರ್ಧ ಅರ್ಧ ತಿನ್ನಿಸಿದ್ರೆ ಸಾಕಾಗುತ್ತೆ. ಜಾಕಾಯಿನೂ ಸಹಿತ ತರಿಸಿದ್ದೀನಿ, ತೋರಿಸ್ತೀನಿ. ಜಾಕಾಯಿ ಆಲ್ರೆಡಿ ಮೊನ್ನೆಲ್ಲೇ ತೋರಿಸಿದ್ದೀನಿ ನಿಮಗೆ.
ಇದೆಲ್ಲ ಓವರ್ ನೈಟು ನೆನೆಸಿಡ್ಬೇಕಾಗುತ್ತೆ ಫ್ರೆಂಡ್ಸ್, ಅದಕ್ಕೆ ನೆನೆಸಿಡ್ತಾ ಇದ್ದೀನಿ. ಓಕೆ ಬನ್ನಿ, ಇವಾಗ ನನ್ನ ಲೈಫ್ ಸ್ಟೈಲ್ಗೆ ಬರೋಣ. ಅದೇ ನೈಟು ಹೋಗ್ಬಿಟ್ಟು ಇಡ್ಲಿ ಅಕ್ಕಿ ಎಲ್ಲ ರುಬ್ಬಿಸ್ತಿದ್ದೆ ಅಲ್ವಾ. ಇಡ್ಲಿ ಅಕ್ಕಿ ಎಲ್ಲ ರುಬ್ಬಿಸ್ಕೊಂಬಂದ ನಂತರ ಬೆಳಗ್ಗೆಗೆ ಹೋಟೆಲ್ಗೆ ಹೋಗಬೇಕು ಅಲ್ವಾ, ಬೊಮ್ಮಸಂದ್ರ ಇರೋದು ಹೋಟೆಲು. ನೈಟಿಗೆ ಇಡ್ಲಿ ಅಕ್ಕಿ ರುಬ್ಬಿಸ್ಕೊಂಬರೋದಕ್ಕೂ ಸಹಿತ ನಾನೇ ಹೋಗಿ ಬರ್ತಾಯಿದ್ದೆ ಫ್ರೆಂಡ್ಸ್, ಯಾರೂ ಹೋಗ್ತಾ ಇರಲಿಲ್ಲ. ಬೆಳಗ್ಗೆಗೆ ನಾನು ಎದ್ಬಿಟ್ಟು ನಮ್ಮ ಅಪ್ಪಾಜಿ ಜೊತೆ ಹೋಗ್ತಾ ಇದ್ದೆ. ಯಾಕೆಂತಂದರೆ ಸ್ವಲ್ಪ ಬೆಳಗ್ಗೆನೇ ಸ್ವಲ್ಪ ಜಾಸ್ತಿ ಅಲ್ವಾ ಇಡ್ಲಿ ಮಾಡೋದು, ಒಲೆಯಲ್ಲಿ ಮಾಡೋದಲ್ವ, ಒಲೆಗೆ ಸೌದೆ ಹಾಕೋದು ಅದೆಲ್ಲ ಇರ್ತಿತ್ತು. ಅದಕ್ಕೆ ಬೆಳಗಿನ ಜಾವ 5 ಗಂಟೆಗೆ ಎದ್ದು ಸೈಕಲಲ್ಲಿ ಹಿಂದಗಡೆ ಸೌದೆ ಎಲ್ಲ ಹಾಕ್ಕೊಂಡು ಮುಂದ್ಗಡೆ ನಮ್ಮ ಅಪ್ಪಾಜಿ ನಾನು ಎಲ್ಲ ಕೂತ್ಕೊಂಡು ಇಡ್ಲಿ ಹಿಟ್ಟೆಲ್ಲ ಹಾಕ್ಕೊಂಡು ಇನ್ನೂ ಬೇರೆ ಬೇರೆ ಐಟಮ್ಸ್ ಎಲ್ಲ ತೊಗೊಂಡು ನಾನು ನಮ್ಮ ಅಪ್ಪಾಜಿ ಇಬ್ಬರು ಸಹಿತ ಬೆಳಗ್ಗೆ 5 ಗಂಟೆಗೆ ಎದ್ದು ಹೋಟೆಲ್ಗೆ ಹೋಗಿವು, ಸ್ವಲ್ಪ ಹೆಲ್ಪ್ಫುಲ್ ಆಗುತ್ತೆ ಅಂತ. ಅಮ್ಮ ನಾವು ಮಾಡೋ ಅಷ್ಟೊತ್ತಿಗೆ, ಟಿಫನ್ ಮಾಡೋ ಅಷ್ಟೊತ್ತಿಗೆ ಮನೆ ಕೆಲಸ ಎಲ್ಲ ಮಾಡಿ ಮುಗಿಸ್ಕೊಂಡು ಬರ್ತಾರಲ್ವ ಅಂತ ಕಾರಣಕ್ಕೆ ನಾವು ಬೆಳಗ್ಗೆ 5 ಗಂಟೆ ಜಾವಕ್ಕೆ ನಾನು ಆ ಚಿಕ್ಕ ಹುಡುಗಿ 8 ಗಂಟೆಯಲ್ಲಿ ನಾನು ಹೋಗ್ತಾ ಇದ್ದೆ ಫ್ರೆಂಡ್ಸ್. ಆ ಟೈಮಲ್ಲೂ ಅಷ್ಟೇ ನನಗೇನಾದರೂ ಒಂದು ಎಲ್ಪ್ ಮಾಡೋಣ ಅಂತ ಇರ್ತಾಯಿತ್ತು. ಆ ಟೈಮಲ್ಲೂ ನಾನು ಎಲ್ಪ್ ಮಾಡಿದ್ರೆ ಸ್ವಲ್ಪ ಇದಾಗುತ್ತೆ ಅಂತ ಅಲ್ವ. ಆವಾಗ ಇನ್ನೂ ಸಖತ್ತು ಚೂಟಿಯಾಗಿದ್ದೆ. ಏನೇ ಕೆಲಸ ಇದ್ದರೂ ಸಹಿತ ಬೇಗ ಬೇಗನೆ ಮುಗಿಸ್ತಾ ಇದ್ದೆ ಫ್ರೆಂಡ್ಸ್. ಆ ಹೋಟೆಲ್ಗೆ 5 ಗಂಟೆಗೆ ಹೋಗಿ ಒಂದೊಂದು ಸರಿ ಜಾಸ್ತಿ ಐಟಮ್ ಇತ್ತು ಅಂದರೆ ಇಲ್ಲಿ 4 ಗಂಟೆಗೆ ಬಸ್ ಬರೋದು, 4 ಗಂಟೆಗೆ ಎದ್ದು ಹೋಗಬೇಕಿತ್ತು. ಸೌದೆ ಎಲ್ಲ ಹಾಕ್ಕೊಂಡು ಬಸ್ಸಿಗೆಲ್ಲ ಹಾಕ್ಕೊಂಡು ಎಲ್ಲ ಐಟಮ್ ಎಲ್ಲ ತೊಗೊಂಡು ಹೋಗಬೇಕಿತ್ತು. ಆ ಟೈಮಲ್ಲೂ ಸಹಿತ 4 ಗಂಟೆಗೆ ಎದ್ದು ಹೋಗ್ತಾ ಇದ್ದೆ. 5 ಗಂಟೆಗೆ ಹೋಗಿ ಸೌದೆ ಎಲ್ಲ ಹಾಕಿ ಮತ್ತು ಸೌದೆ ಎಲ್ಲ ಅಪ್ಪಾಜಿನೇ ಎಲ್ಲ ಇಡ್ಲಿ ಎಲ್ಲ ಮಾಡೋದಕ್ಕೆ ರೆಡಿ ಮಾಡೋರು. ನಾನು ಇಡ್ಲಿ ಹಿಟ್ಟು ಪ್ಲೇಟಿಗೆ ಉಯ್ದು ಉಯ್ದು ಕೊಡ್ತಾಯಿದ್ದೆ. ನಮ್ಮ ಅಪ್ಪಾಜಿ ಎಲ್ಲ ಇಡ್ಲಿ ಹಿಟ್ಟಿಗೆಲ್ಲ ಸೌದೆ ಎಲ್ಲ ಹಾಕಿ ನೀಟಾಗಿ ಇಡ್ಲಿನೂ ಸಹಿತ ರೆಡಿ ಮಾಡ್ತಾಯಿದ್ರು. ಅಷ್ಟೊತ್ತಿಗೆ ನಮ್ಮ ಅಮ್ಮನೂ ಸಹಿತ ಬರ್ತಾಯಿದ್ರು. ಮತ್ತು ಟಿಫನ್ನು ಸಹಿತ ಆಲ್ಮೋಸ್ಟ್ ಎಲ್ಲ ಮಾಡೋರು, ನಾನೇನು ಮಾಡ್ತಾಯಿರಲಿಲ್ಲ. ಟಿಫನ್ ಎಲ್ಲನೂ ಸಹಿತ ಅಪ್ಪ ಅಮ್ಮ ಇಬ್ಬರು ಸಹಿತ ರೆಡಿ ಮಾಡೋರು ಫ್ರೆಂಡ್ಸ್. ಇನ್ನೇನು ಟಿಫನ್ ಆದಮೇಲೆ ಎಲ್ಲ ಕಂಪ್ನಿ ಎಲ್ಲ ಫಸ್ಟ್ ಶಿಫ್ಟ್ ಇದ್ದವರು ಬರ್ತಾಯಿದ್ರು ಅಲ್ವ, ಆವಾಗ ನಾನು ಊಟ ಕೊಡ್ತಾಯಿದ್ದೆ. ಚಿತ್ರಾನ್ನ ಒಂದು ಪ್ಲೇಟ್ 10 ರೂಪಾಯಿ 15 ರೂಪಾಯಿ ಆವಾಗ ಆಗಿತ್ತು, ಜಾಸ್ತಿ ಏನಿರಲಿಲ್ಲ, ಅಷ್ಟೇ ಕೊಡ್ತಾಯಿದ್ದು. ಇಡ್ಲಿನೂ ಅಷ್ಟೇ 10 ರೂಪಾಯಿಗೆ 4 5 ಹಾಗೆ ಕೊಡೋರು. ಅಮ್ಮ ಇಡ್ಲಿನೂ ತುಂಬ ಚೆನ್ನಾಗಿ ಮಾಡೋರು ಮಾತ್ರ. ಆ ಟೈಮಲ್ಲಿ ನಾನು ಪಾರ್ಸಲ್ ಮಾಡಿಕೊಡೋದು, ಪಾರ್ಸಲವ್ರು ಎಷ್ಟೇ ಬಂದರೂ ಸಹಿತ ಪಾರ್ಸಲ್ ಮಾಡಿಕೊಡ್ತಾಯಿದ್ದೆ ಅಷ್ಟು ಫಾಸ್ಟಾಗಿ. ಅಲ್ಲಿ ಬಂದವರೆಲ್ಲ ಕೇಳ್ತಾಯಿದ್ರು, ನಿಮ್ಮ ಮಗಳು ನೋಡಿ ಎಷ್ಟು ಚಾಲ್ತಿಯಾಗಿ ಕೆಲಸ ಮಾಡ್ತಾಳೆ, ಪಾರ್ಸಲು ಸಹಿತ ತುಂಬ ಚೆನ್ನಾಗಿ ನಿಮಗಿನ್ನ ಚೆನ್ನಾಗಿ ಪಾರ್ಸಲ್ ಕಟ್ತಾರೆ ಅಂತ. ಆವಾಗ ಪಾರ್ಸಲ್ ಕಟ್ಟೋದನ್ನು ಕಲ್ತ್ಕೊಂಡ್ಬಿಟ್ಟಿದ್ದೆ ಚೆನ್ನಾಗಿ, ಆರ್ಡ್ರು ಬರೋದಲ್ವ, ಚೆನ್ನಾಗಿ ಕಲ್ತ್ಕೊಂಡಿದ್ದೆ. ಪಾರ್ಸಲ್ಲು ಸಹಿತ ಆ ಚಿಕ್ಕ ಏಜಲ್ಲೇ ನಾನು ಪಾರ್ಸಲ್ ಕಟ್ತಾಯಿದ್ದೆ. ಮತ್ತು ದುಡ್ಡು ಸಹಿತ ಹಾಗೆ ಕರೆಕ್ಟಾಗಿ ಕೊಡ್ತಾಯಿದ್ದೆ. ಮತ್ತು ಟಿಫನ್ ಎಲ್ಲ ತಿಂದಿದ ನಂತರ ತಟ್ಟೆನೂ ಸಹಿತ ತೊಳಿತಾ ಇದ್ದೆ. ಎಷ್ಟೇ ತಟ್ಟೆ ಇದ್ದರೂ ಸಹಿತ ತೊಳಿತಾ ಇದ್ದೆ, ಪಾತ್ರೆ ಇದ್ದಿದ್ದು ಸಹಿತ ತೊಳಿತಾ ಇದ್ದೆ. ಇದೆಲ್ಲನೂ ಸಹಿತ ಯಾವಾಗ ಮಾಡ್ಕೊತಿದ್ದೆ ಗೊತ್ತಾ ಫ್ರೆಂಡ್ಸ್? ಸ್ಕೂಲಿಗೆ ಹೋಗ್ದಂಗೇನು ಮಾಡ್ತಾ ಇರಲಿಲ್ಲ, ಸ್ಕೂಲಿಗೆ ಖಂಡಿತವಾಗಿ ಹೋಗ್ತಾ ಇದ್ದೆ. ಸ್ಕೂಲಿಗೆ ಹೋಗೋ ಅಷ್ಟೊತ್ತಿಗೆ ನಾನು ಇದೆಲ್ಲನೂ ಸಹಿತ ಕೆಲಸ ಮಾಡ್ತಾಯಿದ್ದೆ. ಆ ಒಂದು ಟೈಮಲ್ಲಿ ಪಾಪ ಅವ್ರಿಗೂ ಸಹಿತ ತುಂಬ ರಿಸ್ಕ್ ಆಗಬಾರ್ದು ಅಲ್ವಾ, ಅದಕ್ಕೆ ನಾನು ಪಾರ್ಸಲ್ ಬೇಗ ಬೇಗ ಕಟ್ತಾಯಿದ್ದೆ. ಅದಕ್ಕೆ ಅಂತ ನನ್ನ ನಮ್ಮಮ್ಮ ಕರಿತಾಯಿದ್ರು. ಅದಕ್ಕೆ ನಾನು ನಮ್ಮ ಅಪ್ಪನ ಜೊತೆನೇ ಬೇಗನೆ ಹೋಗ್ತಾಯಿದ್ದೆ. ಬೆಳಗ್ಗೆ 5 ಗಂಟೆಗೆ ಎದ್ಬಿಟ್ಟು ಬೇಗನೆ ಹೋಗಿ ಎಲ್ಲ ಕೆಲಸನೂ ಸಹಿತ ಮಾಡ್ತಾಯಿದ್ದೆ. ಇವಾಗ ಇಲ್ಲಿ ನೋಡಿ ಫ್ರೆಂಡ್ಸ್, ಪಾಪಕ್ಕೆ ಸ್ವಲ್ಪ ವಿಟಮಿನ್ D3 ಹಾಕ್ತಾಯಿದ್ದೀನಿ. ಎಷ್ಟೋ ಜನ ಕೇಳ್ತಾ ಇದ್ರಲ್ವ, ಪಾಪಗೆ ವಿಟಮಿನ್ D3 ಹಾಕ್ತೀರಾ ಇಲ್ವಾ ಅಂತ ಕೇಳ್ತಾ ಇದ್ರಲ್ವ, ಅದಕ್ಕೆ ಇವತ್ತು ವಿಟಮಿನ್ D3 ಹಾಕ್ತಾಯಿದ್ದೀನಿ. ಫಸ್ಟ್ ಡೇಯಿಂದಲೂ ಸಹಿತ ವಿಟಮಿನ್ D3 ಹಾಕ್ಬೋದು, ಏನು ತೊಂದರೆ ಆಗೋದಿಲ್ಲ. ಆದರೆ ಸ್ವಲ್ಪ ಹಾಕಬೇಕು, ಸ್ವಲ್ಪ ಸ್ವಲ್ಪ ಕ್ವಾಂಟಿಟಿಲೇ 0.2, 0.1 ಆ ರೀತಿಯಾಗಿರುತ್ತೆ ಅಲ್ವಾ, ಅದು ನೋಡಿ ಹಾಕ್ಕೊಳ್ಬೇಕಾಗುತ್ತೆ. ನೀವು ಡಾಕ್ಟರ್ನ ಕನ್ಸರ್ನ್ ಮಾಡಿದರೆ ಸ್ವಲ್ಪ ಗೊತ್ತಾಗುತ್ತೆ. ಈ ಟೈಮಲ್ಲಿ ನಮ್ಮ ಪಾಪಗೆ 1.5 ಮಂತ್ ಆಗ್ತಾ ಬರ್ತಾ ಇದೆ ಅಲ್ವಾ, 0.2 ಹಾಕೋದಕ್ಕೆ ಹೇಳಿದ್ದಾರೆ. ಅಷ್ಟನ್ನು ನಾನು ಹಾಕ್ತಾಯಿದ್ದೀನಿ. ಅವಳಂತೂ ಸ್ವಲ್ಪ ಟಾನಿಕ್ ಹಾಕೊಳ್ಳೋದಕ್ಕೆ ಹಿಂಜರಿತಾಳೆ ಅಂತಲೇ ಹೇಳ್ಬೋದು. ಸ್ವಲ್ಪ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ, ಅಳ್ತಾಳೆ ಸ್ವಲ್ಪ, ಪರವಾಗಿಲ್ಲ ಫ್ರೆಂಡ್ಸ್, ಹಾಗೆ ಹಾಕ್ತಾಯಿದ್ದೀನಿ, ಏನು ಮಾಡೋದಕ್ಕಾಗೋದಿಲ್ಲ ಅಲ್ವಾ. ಇವಾಗ ಹೋಟೆಲ್ದಕ್ಕೆ ಬರೋಣ ಫ್ರೆಂಡ್ಸ್. ಹೋಟೆಲ್ದು ಹೇಳ್ತಾ ಇದ್ದೀನಿ. ಟಿಫನ್ ಎಲ್ಲ ತಿಂದು ಪಾರ್ಸೆಲ್ಲ ಮಾಡ್ತಾಯಿದ್ದೆ. ಮತ್ತು ಹಾಗೆ ಸಹಿತ ಅವ್ರು ಬಂದವ್ರಿಗೆಲ್ಲ ಸಿಗ್ರೇಟು, ಗುಡ್ಕ ಅದೆಲ್ಲ ಕೊಡ್ತಾಯಿದ್ದೆ. ಚೇಂಜು ಸಹಿತ ಕರೆಕ್ಟಾಗಿ ಇಸ್ಕೊಳ್ತಾ ಇದ್ದೆ. ಮತ್ತು ತಟ್ಟೆ ಲೋಟ ಅದೆಲ್ಲನೂ ಸಹಿತ ನಾನೇ ವಾಶ್ ಮಾಡಿಕೊಡ್ತಾಯಿದ್ದೆ. ಸ್ಕೂಲ್ಗೆ ಹೋಗೋ ಅಷ್ಟೊತ್ತಿಗೆ ಬೇಗ ವಾಶ್ ಮಾಡಿಕೊಡ್ತಾಯಿದ್ದೆ. ಅದೆಲ್ಲ ಮುಗ್ದಿದ ನಂತರ ನಾನು ಏನು ಮಾಡ್ತಿದ್ದೆ ಅಂತಂದರೆ, ರೇಷನ್ ತರಬೇಕಿತ್ತು. ರೇಷನ್ನು ಸಹಿತ ಆಲ್ಮೋಸ್ಟ್ ನಾನೇ ತರೋದಕ್ಕೆ ಹೋಗ್ತಾಯಿದ್ದೆ. ಅಮ್ಮ ಬರ್ಕೊಡೋರು, ಆಗ ಬರ್ಕೊಟ್ಟಂಗೆ ನಾನು ತರ್ತಾಯಿದ್ದೆ. ಹೆಬ್ಬಗೋಡಿ ಇದೆ, ಹೆಬ್ಬಗೋಡಿಲಿ ಸಿಗ್ನಲ್ ಇದೆ ಫ್ರೆಂಡ್ಸ್. 3 ರೋಡ್ ದಾಟಿ ಹೋಗಬೇಕಾಗುತ್ತೆ. 3 ರೋಡ್ ದಾಟಿ ಹೋಗಿದ ನಂತರ ಅಲ್ಲಿ ದೊಡ್ಡ ಹೋಲ್ಸೇಲ್ ಅಂಗಡಿ ಇದೆ. ಅಲ್ಲಿ ನಾವು ಸ್ವಲ್ಪ ಅಮೌಂಟ್ ಅಂತ ಫಸ್ಟಿಗೆ ನಾವು ಕೊಟ್ಟಿರ್ತೀವಿ, ಇಷ್ಟು ಅಮೌಂಟ್ ಅಂತ ಕೊಟ್ಟಿದ ನಂತರ ಆಮೇಲೆ ನಮಗೆ ಸ್ವಲ್ಪ ಐಟಮ್ಸನ್ನು ಕೊಡ್ತಾರೆ ಅಂತಲೇ ಹೇಳ್ಬೋದು. ಆ ರೀತಿ ಮಾಡ್ಕೊಳ್ತಾ ಇದ್ದೆ. ಸ್ವಲ್ಪ ದೂರನೇ ಇತ್ತು, ನಡ್ಕೊಂಡು ಹೋಗ್ತಾ ಇದ್ದೆ. ಸೈಕಲ್ ಹೋದರೆ ಅಲ್ಲಿ ಸೈಕಲ್ ನಿಲ್ಲಿಸ್ಬಿಟ್ಟು 3 ರೋಡ್ ದಾಟಬೇಕು ಅಲ್ವಾ, ಅಲ್ಲಿವರೆಗೂ ಸೈಕಲ್ ಹೋಗ್ತಾ ಇದ್ದೆ. 3 ರೋಡ್ ದಾಟಿ ನಡ್ಕೊಂಡು ಹೋಗಬೇಕಿತ್ತು. 3 ರೋಡ್ ದಾಟಿ ನಾನು ಎಲ್ಲ ಐಟಮು ಸಹಿತ ನಾನೇ ಎತ್ಕೊಂಬರುವೆ. ಗೋಧಿ ಹಿಟ್ಟು ಒಂದು 5 kg, gutka, cigarette ಅದೆಲ್ಲನೂ ಸಹಿತ ನಾನೇ ಎತ್ಕೊಂಡ್ಬರ್ತಾಯಿದ್ದೆ. ಅದೆಲ್ಲ ಎತ್ಕೊಂಡು ವಾಪಸ್ ಬರೋಷ್ಟೊತ್ತಿಗೆ ಸ್ವಲ್ಪ ಕಷ್ಟ ಆಗೋದು. ಎಷ್ಟು ಸಣ್ಣ ಇದ್ದೆ ಅಂದರೆ ಇದಕ್ಕಿಂತ ಸ್ವಲ್ಪ ಇನ್ನೂ ಸ್ವಲ್ಪ ಸಣ್ಣ ಇದ್ದೆ ಅಂತಲೇ ಹೇಳ್ಬೋದು. ಆ ಟೈಮಲ್ಲಿ ಸ್ವಲ್ಪ ಎನರ್ಜಿಯಾಗಿ ತುಂಬ ಅಂದರೆ ತುಂಬ ಶಕ್ತಿಯಾಗಿದ್ದೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಆ ಟೈಮಲ್ಲಿ ನಾನು 3 ರೋಡ್ ದಾಟ್ಕೊಂಡು ಆಮೇಲೆ ವಾಪಸ್ ಬಂದು ರೇಷನೆಲ್ಲ ತೊಗೊಂಬಂದು ನಮ್ಮ ಅಮ್ಮ ಕೊಡ್ತಾಯಿದ್ದೆ. ಕೊಟ್ಟಿದ ನಂತರನೂ ಸಹಿತ ಚಪಾತಿಗೆ ರೆಡಿ ಮಾಡೋರು. ಹೋಗೋ ಅಷ್ಟೊತ್ತಿಗೆ ಚಪಾತಿ ಎಲ್ಲ ಉದ್ದಿ ಕೊಡ್ತಾಯಿದ್ದೆ. ಚಪಾತಿ ಅಷ್ಟೊಂದು ಅಮ್ಮಗೆ ಬೇಗನೆ ಉದ್ದೋದಕ್ಕೆ ಬರ್ತಾ ಇರಲಿಲ್ಲ. ಅದಕ್ಕೆ ನಾನೇ ಸಹಿತ ಹೋಗೋ ಅಷ್ಟೊತ್ತಿಗೆ ಚಪಾತಿನೂ ಸಹಿತ ಒಂದು 30ರಿಂದ 40 ಚಪಾತಿನ ಬೇಗ ಬೇಗನೆ ಮಾಡಿಕೊಡ್ತಾಯಿದ್ದೆ. ಇಷ್ಟೆಲ್ಲ ಕೆಲಸನೂ ಸಹಿತ ಸ್ಕೂಲ್ಗೆ ಹೋಗೋ ಅಷ್ಟೊತ್ತಿಗೆ ಮಾಡಿಕೊಡ್ತಾಯಿದ್ದೆ ಫ್ರೆಂಡ್ಸ್. ಸ್ಕೂಲ್ಗೆ ಹೋಗೋದಕ್ಕೆ 10 ಓ ಕ್ಲಾಕಿಗೆ ಹೋಗಬೇಕಿತ್ತು. ಆವಾಗ ನಾನು ಇಂಗ್ಲೀಷ್ ಮೀಡಿಯಮ್ಗೆ ಹೋಗೋಕ್ಕಿಂತ ಮುಂಚೆ ನಾನು ಗೌರ್ಮೆಂಟ್ ಸ್ಕೂಲ್ಗೆ ಹೋಗ್ತಾಯಿದ್ದೆ. ಆ ಟೈಮಲ್ಲಿ ನಾನು ಸ್ವಲ್ಪ ಬೇಗನೆ ಎದ್ದು 10 ಗಂಟೆ ಅಷ್ಟೊತ್ತಿಗೆ ಎಲ್ಲ ಕೆಲಸನೂ ಸಹಿತ ಮಾಡ್ತಾಯಿದ್ದೆ. ಇಂಥ ದಿನ ಹೋಗಿಲ್ಲ ಅನ್ನೋಂಗಿಲ್ಲ ಫ್ರೆಂಡ್ಸ್, ಎಲ್ಲ ದಿನವೂ ಸಹಿತ ಹೋಗಿ ಅಮ್ಮಂಗೆ ಅಪ್ಪಾಜಿಗಾಗಿರ್ಬೋದು ಇಬ್ರಿಗೂ ಸಹಿತ ಎಲ್ಪ್ ಮಾಡಿಕೊಡ್ತಾ ಇದ್ದೀನಿ. ಯಾಕೆ ಅಂತಂದರೆ ಅವ್ರ ಕಷ್ಟ ನೋಡೋದಕ್ಕೆ ಆಗ್ತಾ ಇರಲಿಲ್ಲ, ಅವ್ರಿಗೂ ಸಹಿತ ಸ್ವಲ್ಪ ಎಲ್ಪ್ಫುಲ್ ಆಗುತ್ತೆ ಅಲ್ವಾ ಅಂತ ಮಾಡ್ತಾಯಿದ್ದೆ. ಅಲ್ಲಿ ಜನ ಬಂದವರು ಕಂಪ್ನಿಯಿಂದ ಬಂದು ಊಟಕ್ಕೆ ಬರ್ತಾರಲ್ವ, ನೋಡಿದವರಂತೂ ನಿಮ್ಮ ಮಗಳು ನೋಡಿ ಎಷ್ಟು ಚೆನ್ನಾಗಿ ಕೆಲಸ ಮಾಡ್ತಾರೆ, ಈ ವಯಸ್ಸಿಗೆ ಎಷ್ಟೊಂದು ಚಾಲ್ತಿ ಇದ್ದಾರೆ, ಎಲ್ಲ ಕೆಲಸನೂ ಸಹಿತ ಹಿಂಜರಿಕಳ್ದಲ್ಲೇ ಮಾಡ್ತಾಯಿದ್ದಾರೆ, ಚೆನ್ನಾಗಿ ಒಳ್ಳೇದಾಗಲಿ ಆ ಹುಡುಗಿಗೆ, ಚೆನ್ನಾಗಿ ಓದಿಸಿ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಎಲ್ಲರೂ ಸಹಿತ ಹೇಳೋರು. ಆ ಟೈಮಲ್ಲಿ ಇದೊಂದು ಘಟನೆ ನೆನೆಸ್ಕೊಂಡ್ರೆ ಸ್ವಲ್ಪ ಇದಾಗುತ್ತೆ ಫ್ರೆಂಡ್ಸ್. ಹೋಟೆಲು ಸಹಿತ ಬಿಟ್ಟಿದ್ದು ಏಕೆ ಅಂದರೆ ನಮ್ಮ ಅಪ್ಪಾಜಿನೂ ಸಹಿತ ಡೆತ್ ಆದರು ಅಂತಲೇ ಹೇಳ್ಬೋದು ಲಾಸ್ಟಿಗೆ. ಅದಕ್ಕೋಸ್ಕರನೇ ಹೋಟೆಲು ಸಹಿತ ಬಿಡೋ ಪರಿಸ್ಥಿತಿ ಬಂತು. ನಮ್ಮ ಅಪ್ಪಾಜಿ ಇಲ್ಲ ಅಂದಮೇಲೆ ಸಹಿತ ನಾವು ಒಂದು 5-6 ತಿಂಗಳು ಮಾಡಿದ್ವಿ ಫ್ರೆಂಡ್ಸ್. ನಮ್ಮಮ್ಮ ನಾನು ಇಬ್ಬರು ಸಹಿತ ಹೋಗಿ ತುಂಬ ಸ್ಟ್ರಗಲ್ ಮಾಡಿದ್ವಿ, ಸಖತ್ತು ಕಷ್ಟ ಬಿದ್ವಿ ಅಂತಲೇ ಹೇಳ್ಬೋದು. ಕಷ್ಟ ಬಿದ್ದಿದ್ದಕ್ಕೆ ಅದ್ರ ಪ್ರತಿಫಲ ಸಿಗ್ತಾಯಿತ್ತು. ಆದರೆ ನಮಗೆ ಆ ಟೈಮಲ್ಲಿ ಹೆಲ್ತ್ ಪ್ರಾಬ್ಲಮ್ ಆಯಿತು, ಗರ್ಭಕೋಶ ಆಪ್ರೇಷನ್ ಮಾಡಿಸ್ಬೇಕಾಗಿತ್ತು. ತೂಕ ಹೆಚ್ಚಾಗಿ ಎತ್ಬಿಡೋರು, ಇಡ್ಲಿ ಪಾತ್ರೆ ದೊಡ್ಡ ದೊಡ್ಡ ಇಡ್ಲಿ ಪಾತ್ರೆ ಇರೋದು, ಮತ್ತು ಅಕ್ಕಿ ಬಸಿಬೇಕಿತ್ತು, ಅದೆಲ್ಲ ಅಮ್ಮನೇ ಮಾಡಬೇಕಾಯ್ತು. ಆ ಟೈಮಲ್ಲಿ ಸ್ವಲ್ಪ ಅಮ್ಮಂಗೂ ಸಹಿತ ಗರ್ಭಕೋಶ ಆಪ್ರೇಷನ್ ಆಯಿತು, ಹೋಟೆಲು ಸಹಿತ ಕ್ಲೋಸ್ ಮಾಡಿದ್ವಿ. ಇಷ್ಟೆಲ್ಲ ಕಷ್ಟ ಬಿದ್ವಿ ಫ್ರೆಂಡ್ಸ್, ಏನು ಮಾಡೋದಕ್ಕಾಗೋದಿಲ್ಲ, ಸ್ವಲ್ಪ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಅಂದರೆ ಹಾಗೆ ಅಲ್ವಾ. ಇಷ್ಟು ನಾನು ಕೆಲಸ ಮಾಡ್ತಾಯಿದ್ದೆ ಫ್ರೆಂಡ್ಸ್ ಹೋಟೆಲಲ್ಲಿ. ಇನ್ನೊಂದು ದಿನ ಯಾವತ್ತಾದ್ರು ನಾನು ಖಂಡಿತವಾಗಿ ನಿಮಗೆ ಮುಂದಿನ ಭಾಗದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಇದೊಂದು ನಾನು ಹೇಳ್ಕೋಬೇಕು ಅಂತ ಅನ್ನಿಸ್ತು, ಅದಕ್ಕೋಸ್ಕರನೇ ಹೇಳ್ಕೊಂಡಿದ್ದೀನಿ. ನಿಮಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ನೀವು ಸಹಿತ ಚಿಕ್ಕ ಈ ಏಜಲ್ಲಿ ಹೆಲ್ಪ್ ಮಾಡಿದ್ದೀರಾ ಅಂತ ಕಮೆಂಟ್ ಮೂಲಕ ತಿಳಿಸಿ. Okay friends, bye bye. Like ಮಾಡಿ ಇಷ್ಟ ಆದರೆ.